ಬಿಜೆಪಿಯಲ್ಲಿರುವುದು ಅಣ್ಣ ತಮ್ಮರ ಜಗಳ ಮಾತ್ರ. ಬಿಜೆಪಿ ಪಕ್ಷದಲ್ಲಿ ಯಾವುದೇ ಭಿನ್ನಮತವಿಲ್ಲ. ನಮ್ಮ ಪಕ್ಷ ಒಂದು ಮನೆ ಇದ್ದಂತೆ. ಮನೆ ಎಂದ ಮೇಲೆ ಅಣ್ಣ ತಮ್ಮರ ಜಗಳ ಸಾಮಾನ್ಯ. ಹಾಗೆಯೇ ನಮ್ಮದು ಅಣ್ಣ ತಮ್ಮರ ಜಗಳ ಇದ್ದಂತೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದರು. ಗದಗ ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ಗುರುವಾರ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಿಜೆಪಿಯಲ್ಲಿ ಪ್ರಜಾಪ್ರಭುತ್ವವಿದೆ. ಪಕ್ಷದಲ್ಲಿನ ಒಳಜಗಳ ಕುರಿತು ಹಿರಿಯರು ಚರ್ಚಿಸಿ ಸಮಸ್ಯೆ ಬಗೆಹರಿಸುವ ವಿಶ್ವಾಸ ಇದೆ. ಪಕ್ಷದ ಅಧ್ಯಕ್ಷರ ಚುನಾವಣೆ ಸುಗಮವಾಗಿ ನಡೆಯುತ್ತಿದೆ. ನಂತರ ನಾವೆಲ್ಲ ಒಗ್ಗಟ್ಟಾಗಿ ಪಕ್ಷಕ್ಕಾಗಿ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು. ವರದಿ ನಾಗರಾಜ್ ಹಣಗಿ, Prajadwanilxr,
ಬಿಜೆಪಿಯಲ್ಲಿ ಇದೆಲ್ಲ ಅಣ್ತಮ್ಮರ ಜಗಳ, ಹಿರಿಯರು ಕೂತ್ಕೊಂಡು ಬಗೆಹರಿಸುವಂಥ ವಿಶ್ವಾಸ ಐತೆ. ಚುನಾವಣೆಯ ಪ್ರಕ್ರಿಯೆ ಪೂರ್ವದಲ್ಲಿಯೇ ಬಗೆಹರಿಸೋದಕ್ಕೆಲ್ಲ ಪ್ರಯತ್ನಗಳಾಗ್ತದೆ. ಆ ಅಧ್ಯಕ್ಷರ ಚುನಾವಣೆ ಸುಗಮವಾಗಿ ಆಗ್ತದೆ ಮತ್ತು ಚುನಾವಣೆ ನಂತರ ಒಗ್ಗಟ್ಟಾಗಿ ನಾವು ಕೆಲಸವನ್ನು ಮಾಡುವಂಥ ವಿಶ್ವಾಸ ನಮ್ಮದು.
ಹೈಕಮಾಂಡ್ ಏನು ನಿಯಂತ್ರಣ ಕಳ್ಕೊಂಡಿದೆ ಸರ್ ಕರ್ನಾಟಕ ಬಿಜೆಪಿ ಮೇಲೆ?
High command is high command. ಅವ್ರು ಏನು ಹೇಳ್ತಾರೋ ಅದೇ ಫೈನಲ್.
ಮತ್ತು ಯಾರಿಗೂ ತಾಕೀತು ಮಾಡ್ಬೋದು ಸರ್?
ಬಿಡು ಇಲ್ಲ.
ಸರ್, ರಾಮುಲು ಮತ್ತು ಜನಾರ್ದನ್ ಇಬ್ಬರು ಕುಚುಕು ಗೆಳೆಯರಿದ್ದರು. ಕುಚುಕು ಗೆಳೆಯರ ನಡುವೆ ಈಗ ಭಿನ್ನಾಭಿಪ್ರಾಯ ಇದೆ. ತಾವೇನಾದರೂ ಅದನ್ನು ಸಂಧಾನ ಮಾಡಿ,
ನಿನ್ನ ಪ್ರಶ್ನೆಯಲ್ಲೇ ಉತ್ತರ ಇದೆ. ಒಂದು ನಿಮಿಷ ಉತ್ತರ.
ಅಲ್ಲ ಸರ್, ಸಂಧಾನ ಮಾಡಿ ತಾವು ಏನಾದರೂ ಅದನ್ನು ಕೂಡಿಸುವಂಥ ಕೆಲಸ ಮಾಡ್ತೀರಾ ಹಂಗೆ ಸರ್?
ಹ್ಞೂ, ನಿನ್ನ ಪ್ರಶ್ನೆಯಲ್ಲೇ ಉತ್ತರ ಇದೆ. ಅದು ಕುಚುಕು ಅಂದರೆ ಅತ್ಯಂತ ಆತ್ಮೀಯ ಗೆಳೆಯರು. ಆತ್ಮೀಯ ಗೆಳೆಯರ ಮಧ್ಯೆನೂ ಒಮ್ಮೊಮ್ಮೆ ಕೆಲವು ಸಮಯ ಹೆಚ್ಚು ಕಮ್ಮಿ ಭೇದಗಳು ಬರ್ತದೆ. ಆದರೆ ಅಂತಿಮವಾಗಿ ಅವರ ಗೆಳೆತನ ಗೆಲ್ತದೆ, ಇಬ್ಬರು ಒಂದಾಗ್ತಾರೆ. ನೀವೇ ನೋಡ್ತೀರಿ, ಒಂದಾಗಿ ಬರುವಂಥ ದಿನಗಳಲ್ಲಿ ಒಗ್ಗಟ್ಟಾಗಿ ಬಿ ಜೆ ಪಿಯಲ್ಲಿ ತಕ್ಕ ಕೆಲಸವನ್ನು ಮಾಡ್ತಾರೆ.
ಈ ಪ್ರತ್ಯೇಕ ಪ್ರೆಸ್ ಮೀಟ್ ಮಾಡತ್ತಾರ ಸರ್ ಆಗಲೇ ಅವರು.
ಅಲ್ಲ ಸರ್, ಆಲ್ರೆಡಿ ಪ್ರತ್ಯೇಕ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ
ಸರ್, ಪ್ರತ್ಯೇಕ ಪ್ರೆಸ್ ಮೀಟ್ ಮಾಡತ್ತಾರೆ ಆಗಲೇ ಅವರು.
ಅವೆಲ್ಲ ಪ್ರಕ್ರಿಯೆ ಆದಮೇಲೆ ಒಂದಾಗೋದು.
ಜಗಳದ ಮೇಲೆ ಒಂದು
ನಾನು ರಾಮಲೂರ್ ಹತ್ರ ಮಾತಾಡಿದ್ದೀನಿ, ಆಮೇಲೆ ಜನಾರ್ದನ್ ರೆಡ್ಡಿ ಹತ್ರ ಕೂಡ ನಾನು ಮಾತಾಡ್ತೀನಿ.
ಹಾಂ.
ಸರಿ ಆಗ್ತದೆ.
ಸರ್. ಸದಾನಂದ
ಅಲ್ಲಿ ವಿಚಾರ ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನಾವು ಮುಂದೆ ಹೋಗ್ತೀವಿ. ಆ ಸಂಕಲ್ಪವನ್ನು ಮಾಡಿದ್ದೇವೆ. ಅದಕ್ಕೇನು ಬೇಕು ಎಲ್ಲ ಕಾರ್ಯಕ್ರಮಗಳನ್ನು ತುಂಬಿಸ್ತಾರೆ.
ಸರ್, ಈಗ.